ಹಾಯ್ ವೀಕ್ಷಕರೇ, ಅದು ನೀವೆಲ್ಲರೂ ಕೇಳ್ತಾನೆ ಇರ್ತೀರ ಯಾಕೆ ಡಿಮಾನಿಟೈಸನ್ ಆಗೈತಿ, ಯಾಕೆ ವಿಡಿಯೋ ಬಿಡಕತ್ತಿಲ್ಲ ಅಂತೇಳಿ. ಡಿಮಾನಿಟೈಸನ್ ಆಗಿರೋದ್ರಿಂದ ವಿಡಿಯೋ ಬಿಡೋಕ್ಕಾಗ್ತಿದ್ದಿಲ್ಲ. ನನಗೂ ಸ್ವಲ್ಪ ಯೋಚನೆ ಇತ್ತು. ನಾವು ಅದು ಇದು ಅಂದ್ಬಿಟ್ಟು ಟ್ರೀಟ್ಮೆಂಟ್ ತೊಗೊಳ್ತಾ ನಮಗೆ ಫೇಲ್ಯೂರ್ ಆದಾಗ ತುಂಬ ಬೇಜಾರಾಗಿ ಒಂದು ಹದಿನೈದು ದಿನ ಸ್ವಲ್ಪ ರೆಸ್ಟಲ್ಲಿದ್ದು ತವ್ರ ಮನೇಲಿ ಆಮೇಲೆ ಬಂದೀವಿ. ಅದಕ್ಕೆ ಇವತ್ತಿಂದ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತೀನಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರ್ಯಾರು ಹೊಸ್ದಾಗಿ ನಮ್ಮ ಚಾನಲ್ ನೋಡಕತ್ತೀರ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟು ನಿಮ್ಮ ಲೈಕು ನಮಗೆ ಪ್ರತಿಯೊಂದು ಇಂಪಾರ್ಟೆಂಟ್ ಇರ್ತಾವ. ಪ್ರತಿಯೊಬ್ಬರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗಿಂದ ನಾನು ಈ ಚಾನಲಲ್ಲಿ ಏನು ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿನಿ ಅಂದ್ರೆ ಹಳ್ಳಿ ಹೆಣ್ಣು ಮಕ್ಕಳ ಕಾಮಿಡಿ ಕತೆ. ಹಳ್ಳಿ ಹೆಣ್ಮಕ್ಳದು ಪ್ರತಿಯೊಬ್ಬರು ಕಾಮಿಡಿಯಾಗಿ, ಯಾಕಂದ್ರೆ ಇವಾಗೆಲ್ಲ ಪ್ರತಿಯೊಂದೂ ಟ್ರೆಂಡಾಗಿ ಕಾಮಿಡಿಯಾಗೆ ಓಡಾಕತ್ತೈತಿ. ಅದಕ್ಕೆ ಕಾಮಿಡಿ ವಿಡಿಯೋ ಮಾಡ್ತೀನಿ, ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದ್ಯಾರ್ದ ಇದು ಮ್ಯಾಕೆ ಮರಿ? ಹಾ, ಇಲ್ಲಿ ಬಂದು ನಮ್ ಗಿಡನೆಲ್ಲ ತಿಂತೈತಲ್ಲೋ. ಏ ಲಕ್ಷ್ಮಿ, ನಿಮ್ದೇ ಅನ್ಸುತ್ತೆ ಮ್ಯಾಕೆ ಮರಿ, ಬಾರಮ್ಮಿ ನೋಡ್ಬಮ್ಮಿ. ಅಯ್ಯೋ ಭಗವಂತ, ನಮ್ಮ ಮೂಸ್ ಬೋರಿ ಯಾಕ ಇಲ್ಲಿ ತಂದ್ಬಿಟ್ಟಾಳ? ಇವಳು ಏನ್ ಮಾಡಕ್ ಕ್ಯಾಮಿಲ್ಲೇನ? ಈ ಗುಂಡಿ ಮನೆ ಹತ್ರಕ್ಕ ತಂದ್ಬಿಡ್ಬೇಕೇನ? ಈಕಿ ನನ್ನ ಸುಮ್ಮನೆ ಬಿಡೋದು ಇವಾಗ. ನಾವ್ ಮ್ಯಾಕೆ ಮರಿ ಅಂತ ಗೊತ್ತಾದ್ರ ಮೆಟ್ರನ ಕುಯ್ದು ಬಿಡ್ತಾಳ. ಆ ಮ್ಯಾಕೆ ಮರಿದು ನಂದು ಎರಡು ಕುಯ್ದು ಬಿಡ್ತಾಳ ಮೆಟ್ರನ. ಏನ ಮಾಡೋದು ಒಂದು ಅರ್ಥ ಆಗೋಲ್ತಲ್ಲ. ನಿಂದೆ ಅಲ್ವೇನೆ ನಿಂದೆ ಅಲ್ವೇನೆ ಮ್ಯಾಕೆ ಮರಿ? ಎದಕ್ಕ ನಮ್ಮನೆ ಹತ್ರಕ್ಕೆ ತಂದ್ಬಿಡ್ತಿ? ಹಾ, ನೆನ್ನೆ ಎಲ್ಲ ಜಯಮ್ಮನ್ನ ಮ್ಯಾಕೆ ಮರಿನ ಬೊಯ್ದು ಆ ನಿಮ್ಮನೆ ತವಿಂದ ಕಳಿಸ್ತೆ, ನಮ್ಮನೆ ಮ್ಯಾಕೆ ಮರಿ ಬಂದ್ಬಿಟ್ರ ನಿಮ್ಮಟ್ಟಿ ತಕ ಅಂತ ನೂರ್ ಮಾತಂತಿ. ಹ್ಞೂ, ಆ ಗುಂಡಿ ಮನೆದು ಗುಂಡು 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 ಕಾ ತಿನ್ ತಿನ್ ತಿಂದು ಹೆಂಗಾಗವ ನೋಡು ಮ್ಯಾಕೆ ಮರಿ ಅಂತೇಳಿ. ಹಾ, ನಮ್ಮನೆ ಹತ್ರಕ್ಕೆ ಯಾಕೆ ತಂದ್ಬಿಟ್ಟಿ ನೀನು ಏ ಮನೆಯಾಳಿ? ಯವ್ವ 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 ಯವ್ವ, ನನ್ ಗಂಡನ ಒಂದಿನಕ್ಕೂ ನನ್ನ ಮ್ಯಾಕೆ ಮರಿ ಹಂಗ ಹಿಂಗ ಅಂತ ಬೈದಿಲ್ಲ, ಮನೆಯಾಳಿ ಅಂತ ಬೈದಿಲ್ಲ. ನೀನ್ ಹೆಂಗ ಬೈದ ಗುಂಡಮ್ಮ, ನನ್ನ ಹೆಂಗ ಬೈದ ನೀನು? ಏ ಬಾಂಡ್ಲಿಯಪ್ಪ ಬಾರೋ ಬಾರೋ ಇಲ್ಲಿ, ನಿನ್ ಹೆಂಡ್ರಿಗೆ ಹೆಂಗ್ ಬೈತವ್ರೆ ಬಾರೋ ಇಲ್ಲಿ.
ಏನ ಗಂಡಕಯ್ಯ ಲಕ್ಷ್ಮಿ ಕುಟ ಏನೋ ಜಗಳ ಮಾಡ್ತಿರಂಗಿದೆ, ಯಾಕ ಏನ್ ಮಾಡಿದ್ಲು? ಓ, ಅವ್ರ ಮ್ಯಾಕೆ ಮರಿ ಬಂದು ಇಲ್ಲಿ ನಿಂತದೇನಾ? ಹಾ, ಬೊಯ್ಯಿ ಬೊಯ್ಯಿ ಏನ ಬೊಯ್ಯಿ.
ಆಡ್ತೀಯ ಕಣೆ ನನ್ನ ಜೊತೆ ಸುಮಾನ ಆಡ್ತೀಯ ಕಣೆ, ನಿಂಗೆ ಸುಮಾನ ಹತ್ತೈತಲ್ಲ ಅದಕ್ಕೆ ಆಡ್ತೀಯ ಕಣೆ. ನಿಂಗೆ ಸುಮಾನ ಅಂದ್ರೆ ಇಷ್ಟಲ್ಲ ಅದಕ್ಕೆ ಆಡ್ತೀಯ ಕಣೆ. ನನ್ನ ಬಗ್ಗೆ ನೀನೇನ ಮಾತಾಡೋದು ಒಲ್ಕಟ್ಲೌಡಿ ಮನೆಯಾಳಿ. ಹ್ಮ್, ನನಗೆ ಗೊತ್ತೈತಿ ನೀನು ಜಗಳ ಆಡೋಂಗೆ ಇಲ್ಲ, ಬಂದ್ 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 ನಿಂತ್ಕೊಂಡು ನೋಡ್ತೀಯಲ್ಲೇ ದರಿದ್ರದೊಳೆ.
ನಂಗೆ ಯಾಕೆ ಸುಮನ ಬರುತ್ತೆ? ನಿಂಗೆ ಬಂದೈತೇನೆ ಸುಮನ? ನಿನಗೆ ಬಂದಿರ್ಬೇಕೇನೋ ಅದಕ್ಕೆ ಆಡ್ತೀಯಲ್ಲಿ. ಹಾಂ, ನಿನಗೆ ಸುಮನ ಹತ್ತೈತಿ, ನನ್ಗತ್ತಿಲ್ಲ, ನಿನ್ಗತ್ತೈತಿ. ಹಾಂ, ನಿನ್ಗೆ ಹತ್ತಿರೋದು, ನನ್ಗೆ ಯಾಕೆ ಹತ್ತಿಸ್ತಿ ಸುಮನ ಅದು ಇದು ಅಂತ? ಹಾಂ, ನಾನು ನೆಟ್ವಾಗಿರೋಳ್ತಕ ನನ್ಗೆ ಯಾಕೆ ಮಾತಾಡ್ತೀಯ ನೀನು? ಏ ಮನೆಯಾಳಿ.
ನೋಡ್ದೇನೆ ಗುಣಕಯ್ಯ, ನಾನು ನೀನು ಜಗಳ ಮಾಡ್ತಿರೋದು ಇವಳು ಯಾಕೆ ಮಧ್ಯಕ್ಕೆ ಬಂದು ಕಡ್ಡಿ ಎಲ್ಲ ಆಡಿಸ್ತಾಳೆ? ನಮ್ಮಿಬ್ರಿಗೆ ಜಗಳ ಅಂಟೈತಾ ಇವಳು ಗಂಟೈತಾ? ಕೇಳೆ ಗುಂಡಕಯ್ಯ ಕೇಳೆ, ಯಾರಿಗ್ ಜಗಳ ಅಂಟೈತೆ ಕೇಳೆ. ಹಾ, ನಾವಿಬ್ರು ಜಗಳ ಮಾಡ್ಬೇಕಾದ್ರೆ ಇವಳು ಯಾಕೆ ನಿಮ್ಮಟ್ಟಿ ಬಾಗ್ಲ ತಕ್ ಬತ್ತಾಳ, ಇವಳು ಯಾಕೆ ನಿಮ್ಮಟ್ಟಿ ಬಾಗ್ಲ ತಕ್ ಬತ್ತಾಳ?
ತಿರ್ಗಾ ಮೇಲೆ ಈತಕ್ಕ ತಿರುಗು ಅಂತ ಹೇಳಿದ್ದು ನಾನು ಗುಂಡಕನ ಜೊತೆ ಮಾತಾಡ್ಕೊಂಡು ಏನೋ ಜಗಳ ನಡೀತೈತಲ್ಲ ಅಂತ ನೋಡಕ್ ಬಂದ್ರೆ ನೀ ಜಗಳ ಕೇರ್ಕೊಂಡ್ರೋಳು ನೀನು. ಹ್ಞೂ, ಜಗಳ ಮಾಡ್ತಿರೋಳು ನೀನು. ನಾನು ಯಾಕೆ ನಿನ್ ಜೊತೆ ಜಗಳ ಮಾಡಲಿ? ಅದೇನೋ ಹುಚ್ಚರು ಜೊತೆ ಹುಚ್ಚರು ಸಂತೆಯಾಗ ನಾನು ಯಾಕೆ ನಿನ್ ಜೊತೆ ಜಗಳ ಮಾಡಲಿ? ನನಗೇನೋ ಹುಚ್ಚಿಡ್ದೈತೇನಾ?
ಯವ್ವ ಯವ್ವ ಯವ್ವ, ಲೋಪರ್ ಮುಂಡ್ಯಾರ ತಿರುಗ್ರಿ ತಿರುಗ್ರಿ. ಹಾ, ನಿಮ್ಮ ಯಾಕೆ ಮರಿಯ ತಂದು ಬಿಟ್ಬಿಟ್ಟು ನೀನು ನಮ್ಮ ಮಟ್ಟಿ ಬಾಗ್ಲ ತಕ. ಹಾ, ನೀವು ನೀವು ಜಗಳ ಮಾಡ್ಕೊಂಡು ಈಗ ಮಂಗಿರಂಗೆ ಇಬ್ರು ಏನು ಹ್ಮ್ ಬದ್ನೆಕಾಯಿ ತಕೋಬೇಕಾದ್ರೆ ನೋಡ್ಬೇಕು, ಏನು ಇಬ್ರು ಕಾಣ್ದೇ ಇರಂಗೆ. ಅಯ್ಯೋ ಲ ಜಯಮ್ಮ ಬಾರೆ ಅಂತ ಇವಳು ಹೋಗುದು, ಅಯ್ಯೋ ಲಕ್ಷ್ಮಿ ಬಾರೆ ನಂಗೆ ಬದ್ನೆಕಾಯಿ ತಕೊಳಕ್ ಬರಕಿಲ್ಲ ಅಂತ ಅವಳು ಬರುದು. ಹಾ, ಮಂಗಿರಂಗಿರ್ತೀರಿ, ಇವಾಗ ಮಾತ್ರ ಏನು ಕಾಣ್ತಿರಂಗ ಆಡ್ತೀರಿ.
ಗುಂಡಕ್ಕಯ್ಯ ಗುಂಡಕ್ಕಯ್ಯ, ನಾನು ಈಕೆ ಜೊತೆ ಸ್ನೇಹ ಬೆಳೆಸಲ್ಲ ಗುಂಡಕ್ಕಯ್ಯ, ನಂಗೆ ಈಕೆ ಜೊತೆ ಸ್ನೇಹ ಬೇಡ, ಸ್ನೇಹ ಬೇಡ, ಪ್ರೀತಿ ಬೇಡ, ಇಂಥ ಗೆಳತಿ ಬೇಡ, ನಂಗೆ ಯಾರೂ ಬೇಡ ಗುಂಡಕ್ಕಯ್ಯ, ನೀನೊಬ್ಬಾಕಿನೇ ಸಾಕು ಗುಂಡಕ್ಕಯ್ಯ. ಮಳ್ಳಿ ಮಳ್ಳಿ ಮಂಚು ಕಾಲೆಷ್ಟಂದ್ರ ಮೂರು ಮತ್ತೊಂದು ಮಗದೊಂದು ಅಂತಿದ್ರಂತೆ ಕಣೆ, ಹಂಗಾಯ್ತು. ಆ ಇವಾಗ ಸ್ನೇಹ ಬೇಡ ಪ್ರೀತಿ ಬೇಡ ಅಂತಿ. ಹಾ ಆಮ್ಯಾಗ ನೋಡ್ಬೇಕು, ಅಯ್ಯೋ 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 ನಿಮ್ಮಂಗೆ ಯಾರು ಉಳ್ಕೊಳ್ಳೋದುಂಟೇನಾ ಹಂಗಿರ್ತೀರಿ. ಹ್ಮ್ ಇವಾಗ ಸೌಂಡ್ ಸೌಂಡ್ ತಿರಾಡ್ದಂಗ ಆಡ್ತೀರಿ. ಆವಾಗ ಅಯ್ಯಯ್ಯಯ್ಯೋ ನನ್ಗೆ ಜಯಮ್ಮನಂತ ಗೆಳ್ತಿ ನನಗಿಲ್ಲ, ನನ್ನಂತ ಗೆಳ್ತಿ ಜಯಮ್ಮಂಗಿಲ್ಲ ಅನ್ಕಂಡು ಏನು ಅಯ್ಯಯ್ಯಯ್ಯೋ ಇಬ್ರು ಹೆಗ್ಲ ಮೇಲೆ ಕೈಯ ಹಾಕಂದು ನಲ್ಕಂದು ಹೋಗದೇ ಚಂದ. ಹ್ಮ್ ಸುಪ್ನ ಹಾಕಿತ್ತೀರ. ಅರೆ ಲಕ್ಷ್ಮಿದು ಅಕ್ಕ ಮತ್ತೆ ಜಯಮ್ಮದು ಅಕ್ಕ ಸಂಘದ ಸಂಘದ ಕಡೆಯವರು ಬಂದಿದ್ದಾರೆ, ನಿಮ್ದಕ್ಕೆ ಸಂಘದ ಕಟ್ಬೇಕಂತೆ ಕರ್ಕೊಂಡು ಬನ್ನಿ ಅಂತ ಕಳ್ಸಿದ್ದಾರೆ. ಬನ್ನಿ ಬನ್ನಿ ಸಂಘದ ಕಟ್ಬೇಕಂತೆ, ಬನ್ನಿ ಬನ್ನಿ ನಿಮ್ದಕ್ಕೆ ಬನ್ನಿ.
ಅಯ್ಯೋ ಭಗವಂತ, ಸಂಘದವ್ರು ಬಂದವ್ರೆ, ಹೀಗೇನೆ ಮಾಡಿದ್ರು ಲಕ್ಷ್ಮಿ ಹತ್ರನೇ ಕೈ ಚಚ್ಬೇಕಲ್ಲಪ್ಪ. ಏನಪ್ಪ ಮಾಡೋದು? ಸಂಘದವನ್ಗ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಮೆಟ್ರ ಮ್ಯಾಗ ಕಾಲಿಡ್ತಾನ. ಅಯ್ಯೋ ಬಂದು ಬೊಯ್ಯೋದು, ಅಯ್ಯಯ್ಯೋ ಯಾಕಾರು ಅದು ಸಂಘದಾಗ ರೊಕ್ಕ ಎತ್ಕಣ್ಣು, ಅಯ್ಯೋ ಏನಪ್ಪ ಮಾಡೋದು?
ಅಯ್ಯೋ ದುರ್ವಿಧಿಯೇ, ಸಂಘದವ್ರು ಬಂದವ್ರೆ, ಜಯಮ್ಮನ ಹತ್ರ ಹೋದ್ ಸರಿ ಇಸ್ಕೊಂಡಿದ್ ರೊಕ್ಕ ಇವಾಗ ಕೇಳ್ತಾಳೆ, ಏನಪ್ಪ ಮಾಡುದು? ಅಯ್ಯಯ್ಯೋ ಒಂದು ಅರ್ಥ ಆಗೋಲ್ದಲ್ಲ ನನ್ಗ, ಇವಾಗ ಸಂಘ ಕಟ್ಟಕ್ ರೊಕ್ಕಿಲ್ಲ, ಇವಳು ಏನಾರು ಕೇಳವಳೆ ಅಂದ್ರೆ ಏನ್ ಮಾಡುದು ಏನ್ ಮಾಡುದು, ಒಂದು ಅರ್ಥ ಆಗೋಲ್ದು.
ಲಕ್ಷ್ಮಿ ಲಕ್ಷ್ಮಿ, ನಾನು ನೀನು ಗೆಲ್ತಿರಲ್ವೇನೆ? ಅದು ಏನಂದ್ರೆ ಹೋದ್ ತಿಂಗಳು ಸಂಘದ್ದು ರೊಕ್ಕ ಕೊಟ್ಟಿದ್ನಲ್ಲ ಸಾಲ್ವಾ ಅದು?
ಅಯ್ಯೋ ಅಕ್ಕಯ್ಯ, ನಿನ್ನನ್ ಮರ್ಯಾದುಂಟೆ, ನೀ ನನ್ ಮುದ್ದು ಅಕ್ಕಯ್ಯ ಇದ್ದಂಗ. ಹ್ಞೂ ನಮ್ಮೂರಾಗ ನೀವು ನಾನು ನೀನು ಗೆಳ್ತಿರು ಅಂದ್ರೆ ಇಡೀ ಊರ್ ಮಂದಿನೇ ಏನ್ ನೋಡ್ಕೊಂಡು ಕಕ್ಕ ಕಕ್ಕೋ ಅಂತ ನಗ್ತಾರ. ಹ್ಞೂ ಅಷ್ಟು ಚಂದ ಇದೀವಿ ನಾವಿಬ್ರು. ಹ್ಞೂ ಅಷ್ಟು ಚೆನ್ನಾಗಿದ್ದೀವಿ. ಆದ್ರೆ ಸಹಿಸ್ಕೊಳಕ್ ಆಗಕ್ಕಿಲ್ಲ ಕಣಕ್ಕ, ಅದಕ್ಕೆ ಒಟ್ಟರ್ಕಂತಾರ. ಹ್ಞೂ ನಿನ್ ರೊಕ್ಕ ತಾನೆ ಇವತ್ತು ಸಂಜೆ ಒಳಗೆ ಕೊಟ್ಬಿಡ್ತೀನಿ ಕಣಕ್ಕ. ಹ್ಞೂ ಯಾಕಂದ್ರ ಇವತ್ತು ಗೌಡ್ರ ತಕ್ಕ ಕೆಲ್ಸಕ್ಕೆ ಹೋಗಿದ್ನಲ್ಲ, ಹ್ಞೂ ಅವ್ರು ಕೊಡ್ಬೇಕು, ಅವ್ರು ಕೊಟ್ಟ ತಕ್ಷಣ ಕೊಟ್ಬಿಡ್ತೀನಿ ಕಣಕ್ಕ. ನಾವಿಬ್ರು ಅಕ್ಕ ತಂಗಿರಲ್ವಕ್ಕ. ಅಲ್ಲ ಈಟೊತ್ತುವೆ ಎಣ್ಣೆ ಸಿಗ ಕೈ ಆಡ್ದಂಗೆ ಆಡ್ತಿದ್ರು, ಇವಾಗ ನೋಡ್ರಿ ಹೆಂಗ್ ಆಡ್ತಾವ್ರೆ. ಹಾ ಅದಕ್ಕೆ ಹೇಳೋದು, ಇಂಥ ಮಂಗಿರ್ನ ಯಾವತ್ತೂ ನಂಬಕ್ ಹೋಗ್ಬಾರ್ದು. ಯಪ್ಪ ಯಪ್ಪ ಯಪ್ಪ, ಏನ್ ಆಗದೇ ಇಲ್ವ, ನನ್ ಕಂಡ್ರೆ ಅವಳಿಗಾಗಲ್ಲ, ಅವಳ ಕಂಡ್ರೆ ನನ್ಗಾಗಲ್ಲ ಅನ್ನೋ ಥರ ಇರ್ತಾರ. ಇವಾಗ ನೋಡ್ರಿ ಸಂಘದ ದುಡ್ಡು ಇವಳ ಹತ್ರ ಅವಳು ಇಸ್ಕೊಂಡಿರೋಂಗ ಅವಳೆ, ಅದಕ್ಕೆ ಇವಾಗ ಸಂಜೆ ಒಳಗೆ ಕೊಡ್ತೀನಿ ಅಂತವಳೆ. ಅವಳೆಲ್ಲ ಬೆಣ್ಣೆ ಪೆಣ್ಣೆ ಕೊಟ್ಟಿರ್ತಾಳೆ, ಅವಳು ಆ ರೊಕ್ಕ ಎಲ್ಲಿ ಕೇಳ್ಬಿಡ್ತಾಳೆ ಅಂದ್ಬಿಟ್ಟು ಇಬ್ರು ಅಲ್ಲಿ ಕಿರಿತಾವ್ರೆ. ಹ್ಮ್ ಸಂಘದ ರೊಕ್ಕ ಅದ ರೊಕ್ಕ ಈ ರೊಕ್ಕ ದುಡ್ಡು ಅಂತ ವಿಚಾರ ಬಂದಾಗ ಹೆಂಗಾಗ್ಬಿಟ್ಟು ಚೇಂಜ್ ಆಗ್ಬಿಡ್ತಾರೆ. ಯಪ್ಪ ಭಗವಂತ, ಇವ್ರನ್ನ ಏನಪ್ಪ ನಂಬುದು? ಅಯ್ಯೋ ಇವ್ರ ಮಧ್ಯಕ್ಕೆ ನಾವು ಹೋದ್ರೆ ಅಷ್ಟೇ. ಹಾಯ್ ವೀಕ್ಷಕರೇ, ನಮ್ಮದು ಹೊಸಪೇಟೆ ಹುಡುಗಿ ಚಾನಲ್ಗೆ ಯಾರ್ಯಾರು ಸಪೋರ್ಟ್ ಮಾಡಿರಾ, ಇದು ಚಾನಲ್ ನಿಮ್ಮ ಹೆಸರು ಎಲ್ಲ ಚೇಂಜ್ ಮಾಡ್ತೀವಿ, ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನು ಚಾನಲ್ ಏನು ಇಡ್ಬೇಕಂತ ಗೊತ್ತಾಗ್ತಿಲ್ಲ, ಇವತ್ತಿಂದ ಕಾರ್ಟೂನ್ ವಿಡಿಯೋ ಬಿಡ್ತೀನಿ. ಮತ್ತು ಹಳ್ಳಿ ಹೆಣ್ಣು ಮಕ್ಕಳ ಕಾಮಿಡಿ ಕತೆ, ಇದನ್ನ ಎಲ್ಲರೂ ಸಪೋರ್ಟ್ ಮಾಡಿ. ಚಾನಲ್ಗೆ ಏನು ನಿಮ್ಮ ಹೆಸರು ಇಡಬೇಕು, ಇದಕ್ಕೆ ಅದಕ್ಕೆ ಹೊಸಪೇಟೆ ಹುಡುಗಿ ಅಂತ ಇಟ್ಟೇನಿ. ಈ ಚಾನಲ್ಗೆ ಏನಂತ ಹೆಸರು ಇಡಬೇಕು ಎಲ್ಲರೂ ಕಮೆಂಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you for watching.
Okay ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.